ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಉಳಿಸಿ ಉಳಿಸಿ.
ನಾವಿಲ್ಲಿ ಕಳೆದ ಒಂದೂವರೆ ತಿಂಗಳ ಹಿಂದೆ election code of conduct start ಆಗಿದ್ದನ್ನ ಇಲ್ಲಿ ಈ ಏನು ಜಾಗದಲ್ಲಿ ಕೂತಿದ್ದೀವೋ ಈ ಜಾಗದಲ್ಲಿ ಮಣ್ಣು ಹೊಡಿತಾ ಇದ್ರು ನೈಟು 10 ಗಂಟೆಯಲ್ಲಿ. 10 ಗಂಟೆಯಲ್ಲಿ ಬಂದಾಗ ನಾವೇ ಇಲ್ಲಿ ಬಂದು ಏನಿದು ಸರ್ಕಾರಿ ಕೆರೆಗೆ ಮಣ್ಣು ಹೊಡಿತಾ ಇದ್ದೀರಾ, ಏನಿದು ಅಂತೇಳಿ ನಾವು ಬಂದು ಇಲ್ಲಿ ಕೇಳಿದ್ವಿ. ಕೇಳಿದಾಗ ಇಲ್ಲಿ ತುಂಬ ಜನ ಸೇರ್ಕೊಂಡಿದ್ರು, ಎಲ್ಲ ಒಂದು 50-60 ಜನ ಇದ್ರು. ಆಮೇಲೆ ನಾವು ಕೆಲಸ ನಿಲ್ಸ್ಬಿಟ್ಟು ಹೋದ್ವಿ. ಅವತ್ತು RI ಅವರು ಬಂದಿದ್ರು ನೈಟು. ನೆಕ್ಸ್ಟ್ ಡೇ ಮತ್ತೆ ಬಂದು ಮಣ್ಣು ಹೊಡಿತಾ ಇದ್ರು. ಅವತ್ತು ಬಂದು ನಾವು ಕೆಲಸ ಸ್ಟಾಪ್ ಮಾಡಿದ್ವಿ. ಲೋಕಲ್ ಅವರೆಲ್ಲ ಸೇರಿ ಕೆಲಸ ನಿಲ್ಸಿದ್ಮೇಲೆ ನೈಟ್ ಒಂದು 50 ಜನ ಹುಡುಗರು ಬಂದು ಅದು ನಮ್ಮದು ಹಾಗೆ ಹೀಗೆ ಅಂದರು. ನಾವು ಫೋನ್ ಮಾಡಿ ಪೊಲೀಸ್ನವ್ರಿಗೆ ಗಾಡಿಗಳು ಹಿಡ್ಕೊಟ್ವಿ. ಆಮೇಲೆ ಅವರೇನೋ ಲೋಕಲ್ ಗಾಡಿಗಳಿದ್ವು. ಆಮೇಲೆ ನಾವು ಬಿಟ್ಟು ಕಳಿಸಿದ್ವಿ, ಆಯ್ತೇನೋ ಮಾಡ್ಕೊಂಡ್ರೆ ಹೊಡಿಬೇಡ್ರಪ್ಪ ಅಂತೇಳಿ. ನಾವು ಆಮೇಲೆ ನಮ್ಮ ರೈತ ಸಂಘದ ನಾಯಕರುಗಳು ಮತ್ತು ನಮ್ಮ ಲೋಕಲ್ ಲೀಡರ್ಸ್ಗೆಲ್ಲ ನಾವು ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ವಿ, ಕೆರೆ ಇದೆ, ಇದನ್ನು ಅಳತೆ ಮಾಡಿಸ್ಬೇಕು ಅಂತ. ತಹಸೀಲ್ದಾರ್ ಅವ್ರಿಗಾಗಿರಲಿ, DC ಅವ್ರಿಗಾಗಿರಲಿ, MI ಅವ್ರಿಗಾಗಿರಲಿ ಎಲ್ರಿಗೂ ಅರ್ಜಿಗಳು ಕೊಟ್ಟಿದ್ದೀವಿ. ನಾವು ಅರ್ಜಿ ಕೊಟ್ಟು ಎಲ್ಲರ ಹತ್ರ ಈಗ ಈ ಥರ ಒತ್ತುವರಿ ಆಗಿದೆ, ಅದನ್ನು ತಡೆಗಟ್ಟಬೇಕು ಮತ್ತು ಸರ್ವೆ ಮಾಡಿ ಅದ್ರೇನು ಬೌಂಡ್ರಿ ಫಿಕ್ಸ್ ಮಾಡಬೇಕು, ಮೈನ್ಸ್ ಅವ್ರು MI ಅವರು ಏನು ಸಣ್ಣ ನೀರಾವರಿ ಇದ್ದಾರೆ ಅವ್ರು ಕಾಂಪೌಂಡ್ ಹಾಕ್ಕೊಡ್ತೀನಿ ಅಂತಲೂ ಹೇಳಿದರು. ಆದರೆ ಯಾವುದೇ ರೀತಿಯೂ ಸರ್ಕಾರ ಯಾವುದೇ ರೀತಿಯ ಅಧಿಕಾರಿಗಳೇನು ಇದ್ರ ಬಗ್ಗೆ ಕಾನೂನು ಕ್ರಮ ತೊಗೊಂಡೆ ಸರ್ವೆ ಮಾಡಿದೆ. ಈಗ ಏಕಾಏಕಿ ಬಂದು ಮಣ್ಣು ತೊಗೊಂಬಂದು ಫಿಲಪ್ ಮಾಡಿ ಎಲ್ಲ ಅಧಿಕಾರಿಗಳು ಕುಮ್ಮಕ್ಕಿದೆ ಇದರಲ್ಲಿ. ಏನು ರೆವಿನ್ಯೂ ಡಿಪಾರ್ಟ್ಮೆಂಟವರಾಗಿರಲಿ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರಲಿ ಎಲ್ಲರದ್ದು ಇದು ಕುಮ್ಮಕ್ಕಿದೆ. ರಾತ್ರೋರಾತ್ರಿ ಬೇರೆ ಕೆರೆಯಿಂದ ತೊಗೊಂಬಂದು ಒಂದು ಕೆರೆಗೆ ಮಣ್ಣು ತೆಗಿಬೇಕಾದ್ರೆ ತುಂಬಬೇಕಾದ್ರೆ ಪಕ್ಕದಲ್ಲೇ ನ್ಯಾಷನಲ್ ಹೈವೇ ಇದೆ. ನ್ಯಾಷನಲ್ ಹೈವೇನಲ್ಲೇ ಎಷ್ಟೋ ಜನ ಈಗ ಅಧಿಕಾರಿಗಳು, ಈಗ ಹೈಕೋರ್ಟ್ ಜಡ್ಜ್ ಆಗಿರ್ಬೋದು ಅಥವಾ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇಲ್ಲಿರಕ್ಕಂಥ MLA ಸ್ಥಳೀಯ ಜನಪ್ರತಿನಿಧಿಗಳು ಯಾರೇ ಆಗಿರ್ಬೋದು, ತಹಸೀಲ್ದಾರ್, DC, AC ಪ್ರತಿಯೊಬ್ಬರು ಇದೇ ರಸ್ತೆಯಲ್ಲಿ ಓಡಾಡ್ತಾರೆ. ಮಳೆ ಬಿದ್ದಾಗ ಕನಿಷ್ಠ ಅವರೆಲ್ಲ ಇರೋದೆಲ್ಲ ಒಂದು 2 ವರ್ಷ 1 ವರ್ಷದಿಂದ ಇದ್ದಾರೆ. ಲಾಸ್ಟ್ ಟೈಮ್ ಮಳೆ ಬಿದ್ದಾಗ ಇದೆಲ್ಲ ನೀರು ತುಂಬಿಕೊಂಡಿತ್ತು. ಈಗ ಇಲ್ಲಿ ಹೋಗ್ಬೇಕಾದ್ರೆ ಇದೇ ನೋಡ್ಕೊಂಡು ಹೋಗ್ತಾರೆ, ಯಾಕೆ ಅವ್ರ ಕಣ್ಣು ಕಾಣಿಸ್ತಿಲ್ವಾ ಇದೇನಾಗಿದೆ ಅಂತೇಳಿ. ಇಷ್ಟೊಂದು ಅಕ್ರಮ ಆಗ್ತಾದ್ರು ಕೂಡ ಇವರೆಲ್ಲ ಕಣ್ಣು ಮುಚ್ಕೊಂಡಿದ್ದಾರೆ ಅಂದರೆ ಪ್ರತಿಯೊಬ್ಬರು ಇದರಲ್ಲಿ ಶಾಮೀಲಾಗಿದ್ದಾರೆ. ಇದು ನಮ್ಮ ತಹಸೀಲ್ದಾರ್ ಅವರೇ ಇಲ್ಲಿ ಮಣ್ಣು ನೈಟ್ ಹೊಡಿಬೇಕಾದ್ರೆ ಸ್ಟಾಪ್ ಮಾಡಿದಾಗ ಲಾಸ್ಟ್ ಒಂದು ತಿಂಗಳ ಹಿಂದೆ ಪಕ್ಕದಲ್ಲಿ ಆ ಕಡೆಯಿಂದ ಹೊಡ್ಕೊಳ್ರಿ ಅಂತ ಅವರೇ ರೆಫರ್ ಮಾಡ್ತಾರೆ. ಬಟ್ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡೋದಿಲ್ಲ. ಅವ್ರಿಗೆ ಪ್ರತಿಯೊಂದು ಸಾರಿನೂ ಪ್ರತಿಯೊಂದನ್ನು ಅಪ್ಡೇಟ್ ಮಾಡಿದ್ವಿ ನಾವು ವಾಟ್ಸಪ್ಪಲ್ಲಿ, ಈ ಥರ ಇದೆ ಅಂತೇಳಿ. ಫೋನ್ ಮಾಡಿದ್ರೆ ಫೋನ್ ತೆಗೆಯೋದಿಲ್ಲ, ಯಾವುದೇ ರೀತಿಯೂ ಕಾನೂನು ರೀತಿ ಕ್ರಮ ತೊಗೊಂಡಿಲ್ಲ. ಬಟ್ ಇದರಲ್ಲಿ ಏನಾಗಿದೆ ಅಂದರೆ ಈಗ ರಸ್ತೆಗಿದು ನ್ಯಾಷನಲ್ ಹೈವೇಗೆ ಅನ್ಕೊಂಡಿರೋದ್ರಿಂದನೂ ಇದು ತುಂಬ ವ್ಯಾಲ್ಯೂಬಲ್ ಭೂಮಿಯಾಗಿದೆ. ಅದರಿಂದನೂ ನಾವು ಹೇಳೋದೇನಂದ್ರೆ ಜಿಲ್ಲಾಡಳಿತ ಆಗಿರಲಿ ಅಥವಾ ರೆವಿನ್ಯೂ ಡಿಪಾರ್ಟ್ಮೆಂಟು ಎಲ್ಲ ಪ್ರತಿಯೊಬ್ಬರಿಗೂ ನಾವು ನಿಮ್ಮ ತಮ್ಮ ಕಡೆಯಿಂದನೂ ನಾವು ಕೇಳ್ಕೊಳೋದೇನೆಂದರೆ ಇದು ಏನಿದೆ ಅದನ್ನು ಸರ್ವೆ ಮಾಡಿಸಿ ಸಣ್ಣ ನೀರಾವರಿ ಅವರಿಂದನೂ ಬೌಂಡ್ರಿ ಫಿಕ್ಸ್ ಮಾಡಿಸ್ಕೊಡ್ಬೇಕಂತ ನಮ್ಮಿಂದ ಕೇಳ್ಕೊತಾ ಇದ್ದೀವಿ.
ಅಂದ್ರೆ ಈ ಕೆರೆ ಮುಚ್ತಾ ಇರೋದು ಯಾರು ಅಂತ?
ಉದಯ್ ಕುಮಾರ್ ರೆಡ್ಡಿ ಅಂತ ಬೆಂಗಳೂರು ಕೌನ್ಸಿಲರ್ ಇದ್ದಾರೆ. ಆಮೇಲೆ ಇಲ್ಲಿ ಲೋಕಲಲ್ಲಿ ಒಬ್ಬ ಲೀಡ್ರು, ಕಾಂಗ್ರೆಸ್ ಪ್ರಭಾವಿ ಲೀಡ್ರು, ಹೋಬಳಿ ಲೀಡ್ರ್ ಇದ್ದಾರೆ. ಅವರು ಕುಮ್ಮಕ್ಕಿಂದನೂ ಈ ಮಟ್ಟಕ್ಕೆ ಇದು ಇಲ್ಲಿ ನಡೀತಾ ಇದೆ.
ಅಂದ್ರೆ ಇದು ಈ ಕೆರೆ ಮುಚ್ಚಂತ ಉದ್ದೇಶ ಏನಾಗಿದೆ?
ಕೆರೆ ಮುಚ್ಚೋ ಉದ್ದೇಶ ಏನಂದ್ರೆ, ಈಗ ಈ ಸರ್ವೆ ನಂಬರು 257 ಬೆಳ್ಳೂರು ಸರ್ವೆ ನಂಬರು ನರಸಾಪುರ ಕೆರೆ ಸಂಬಂಧಪಟ್ಟಿದ್ದು. ಈ ಕೆರೆಯಲ್ಲಿ ಏನಾಗಿದೆ, ಕೆರೆ ಮಧ್ಯದಲ್ಲಿ ರಸ್ತೆ ಹಾದು ಹೋಗಿರೋದ್ರಿಂದನೂ ಕೆರೆ ಉತ್ತರಕ್ಕೂ ಮತ್ತು ದಕ್ಷಿಣಕ್ಕೆ ಎರಡಕ್ಕೂ ಇದೆ. ಆದರೆ ಹಿಂದೆ ಸರ್ವೆ ನಂಬರ್ 40 ಜೋಡಿ ಕೃಷ್ಣಾಪುರ ಸರ್ವೆ ನಂಬರ್ ಇದೆ, ಅದಕ್ಕೆ ರಸ್ತೆ ಕನೆಕ್ಟಿವಿಟಿ ಇಲ್ಲ. ಅದರಿಂದ ಏನಾಗ್ತಾ ಇದೆ, ಇವರು ಕೆರೆನೂ ಮುಚ್ಕೊಂಡು ಅದಕ್ಕೆ ಕನೆಕ್ಟ್ ಮಾಡಿಕೊಂಡು ಅಲ್ಲೇನೋ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಇಲ್ಲಿ ಯಾರಾದರೂ ಸ್ಥಳೀಯರು ಬಂದು ಕೇಳಿದರೆ ಇಲ್ಲಿ ದೊಡ್ಡ ಕಂಪ್ನಿ ಮಾಡ್ತೀವಿ, ನಿಮ್ಗಾಗಿ ಅಷ್ಟು ಜನಕ್ಕೆ ಇಷ್ಟು ಜನಕ್ಕೆ ಲೇಬರ್ ಕೆಲಸ ಸಿಗ್ತದೆ, ನಿಮ್ಮ ಕೆಲಸ ಸಿಗ್ತದೆ ಅಂತ ಒಂದು ಆಮಿಷ ಒಡ್ಡೋದು. ಯಾರಾದರೂ ಹೋರಾಟಗಾರರು ಬಂದರೆ ಇದೇ ಲೋಕಲ್ ಇರತಕ್ಕಂಥ ಒಬ್ಬ ಕಾಂಗ್ರೆಸ್ ಪ್ರಭಾವಿ ಲೀಡ್ರು ಅವ್ರಿಗೆ ಫೋನ್ ಮಾಡೋದು, ನಿಮಗೇನೋ ನೈಟ್ ಸಿಗ್ತೀವಿ ಮಾತಾಡೋಣ, ಅಲ್ಲಿ ಆಫೀಸ್ ಏನಾದ್ರು ಬಾ ಅಂತೇಳಿ ಅಲ್ಲೆಲ್ಲೋ ನರಸಾಪುರ ಸೊಸೈಟಿ ಹತ್ರ ಕರೆಸ್ಕೊಳೋದು, ಮತ್ತು ಕೆಲವ್ರಿಗೆ ಫೋನ್ ಹಾಕೋದು, ನೀವು ಅಲ್ಲಿಗೆ ಬರಬೇಡ್ರಿ ಅಂತೇಳಿ ಆಮಿಷಗಳೊಡ್ಡೋದು, ಇದೆಲ್ಲ ದೊಡ್ಡ ದಂಧೆ ಮಾಡ್ಕೊಂಬಿಟ್ಟಿದ್ದಾರೆ ಇಲ್ಲಿ.
ಇನ್ನು ಇದು ಅಕಸ್ಮಾತ್ ಉಳಿಸಿಲ್ಲ, ಕೆರೆ ಮುಚ್ಚಿಬಿಟ್ರೆ ಅನ್ಕೊಂಡ್ರೆ ನಿಮ್ಮ ಹೋರಾಟ ಯಾವ ಥರ ಇರುತ್ತೆ?
ನಾವು ನಾಳೆಯಿಂದನೂ ಏನಿಲ್ಲಿ ಇಲ್ಲಿ ಹೋರಾಟ ಮಾಡ್ತಾ ಇದೀವಿ, ಇದನ್ನು ನಾಳೆ ಅಲ್ಲಿ ರಸ್ತೆ ಏನು ಕೆರೆಯಲ್ಲಿ ರಸ್ತೆ ಮಾಡ್ಕೊಂಡು ಹೋಗಿದ್ದಾರೆ, ಅಮೆಜಾನ್ ರಸ್ತೆ, ಅಮೆಜಾನ್ ಕಂಪ್ನಿಗೆ, ಆ ರಸ್ತೆಗೆ ಪೆಂಡಲ್ ಹಾಕ್ತೀವಿ. ನಾಳೆಯಿಂದನೂ ಅಲ್ಲಿ ಹೋರಾಟ ಮಾಡ್ತೀವಿ. ಅಲ್ಲಿಗೂ ಅದ್ರ ಬಗ್ಗೆ ಏನಾದರೂ ಆಕ್ಷನ್ ತಗೊಂಡಿಲ್ಲ ಅಂದರೆ ನಾವು ನ್ಯಾಷನಲ್ ಹೈವೇ ಬಂದ್ ಮಾಡುವಂಥ ಇದಕ್ಕೂ ಹೋಗ್ತೀವಿ.
ಏನು ಇವತ್ತು ನರಸಾಪುರ ಬೆಳ್ಳೂರು ಸರ್ವೆ ನಂಬರ್ 257 ಕೆರೆ, ಬೆಳ್ಳೂರು ಸರ್ವೆ ನಂಬರು ಮತ್ತು ನರಸಾಪುರದ ಸಪ್ರೇಟ್ ಸರ್ವೆ ನಂಬರು.
57 40.
ಈ ಸರ್ವೆ ನಂಬರಲ್ಲಿ ಇದು ಬಂದು ಹಿಂದ್ಗಡೆಗೆ ಒಂದು ಸರ್ವೆ ನಂಬರ್ ಇದೆ, ಜೋಡಿ ಕೃಷ್ಣಾಪುರದ್ದು ಸರ್ವೆ ನಂಬರ್ 40. ಆ ಸರ್ವೆ ನಂಬರ್ 40 ಅದು ಮತ್ತು ಕೆರೆ ಅಂಗಳ ಮಧ್ಯದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮಧ್ಯದಲ್ಲಿರ್ತಕ್ಕಂಥ ಭೂಮಿ ಸುಮಾರು 6 ಎಕರೆಗೂ ಹೆಚ್ಚು ಭೂಮಿ ಆ ಕೆರೆ ಅಂಗಳ ಇದೆ. ಇವತ್ತು ಒಂದು ಕೆರೆ ಇಲ್ಲಿ ಒಂದು ಎಕರೆ ಬಂದು ಕಡಿಮೆ ಅಂದರೂ 5 ಕೋಟಿ ರೂಪಾಯಿ ಇದೆ. 6 ಎಕರೆಗೂ ಹೆಚ್ಚು ಜಾಗ ಇರೋಂಥದ್ದನ್ನು ಆ ಕೋಲ್ಮೆನ್ ಫ್ಯಾಕ್ಟ್ರಿಗೆ ಮೊದಲು ರಸ್ತೆ ಒತ್ತುವರಿ ಆಯಿತು. ಆ ಕಡೆಗೆ ರಸ್ತೆ ಒತ್ತುವರಿ ಆದಮೇಲೆ ಆ ರಸ್ತೆಯಿಂದ ಆ ಕಡೆಗೆ ಶೆಡ್ಗಳು ನಿರ್ಮಾಣ ಮಾಡಿದ್ರು. ಅದಾದ ಮೇಲೆ ಈ ಸರ್ವೆ ನಂಬರ್ ಮಾರಾಟ ಆಯಿತು. ಮಾರಾಟ ಆಗಿರ್ತಕ್ಕಂಥದ್ದು ಯಾರೋ ಬೆಂಗಳೂರು ಮೂಲದವರು ತಗೊಂಡಿರೋದು ಅಂತ ಇದೆ. ಅದನ್ನು ನಾವು ಅವ್ರು ತಗೊಂಡಿರೋದು ವಿರೋಧ ನಮ್ಮದಲ್ಲ. ಅವರು ಇಲ್ಲಿ ತಗೊಂಡ ಮೇಲೆ ಇದಕ್ಕೆ ಮಣ್ಣು ಹೊಡೆಯುವಂಥ ಪ್ರಯತ್ನ ಮಾಡಿದ್ರು. ಈ ಮಣ್ಣು ಹೊಡೆಯುವಂಥ ಸಂದರ್ಭದಲ್ಲಿ ರಾತ್ರಿ ರಾತ್ರಿ ಮಣ್ಣು ಹೊಡಿತಾ ಇದ್ದಾರೆ ಅಂತೇಳಿ ಏನು ಈ ಭಾಗದ ಏನು ಕೆರೆ ಉಳಿಸಬೇಕು ಅನ್ನೋಂಥ ಸಾಮಾಜಿಕ ಕಳಕಳಿ ಉಳ್ಳಂಥವರು ರಾತ್ರಿ 12 ಗಂಟೆಯಲ್ಲಿ ಅವ್ರು ಮಣ್ಣು ಹೊಡಿತಾ ಇದ್ರೆ ಆ ಜಾಗ ಒಂದು ಅಡ್ಡ ಹಾಕ್ತಾರೆ. ಅಡ್ಡ ಹಾಕಿ ಅವರನ್ನು ತಡೆದು ಮತ್ತು ಸ್ಥಳಕ್ಕೆ ಪೊಲೀಸ್ನವರು ಬಂದು ಯಾವುದು ಬೇರೆ ರೀತಿ ಘಟನೆಗಳಾಗದಂಗೆ ಅವರನ್ನು ವಾಪಸ್ ಕಳಿಸಿ ಆಗ ಮಣ್ಣು ಹೊಡೆಯೋದನ್ನು ನಿಲ್ಲಿಸ್ತಾರೆ ಆ ರಾತ್ರಿ. ಮಾರನೇ ದಿವಸ ಬೆಳಗ್ಗೆ ನಾವೇನು ತಹಶೀಲ್ದಾರ್ ಅವರನ್ನ ಈ ಜಾಗಕ್ಕೆ ಕರೆಸ್ತೀವಿ. ಅಷ್ಟೊತ್ತಿಗೆ ಇಷ್ಟು ಮಣ್ಣು ಹೊಡೆದಿರ್ತಾರೆ ಇಲ್ಲಿ.
ತಹಶೀಲ್ದಾರ್ ಈ ಜಾಗಕ್ಕೆ ಬಂದು ಹೋದ ಮೇಲೆ ಈ ಮಣ್ಣು ತುಂಬ ಒಡೆಯುವಂಥದ್ದು. ಯಾಕೆಂದರೆ ತಹಶೀಲ್ದಾರ್ಗೆ ಇಲ್ಲಿ ಮಣ್ಣು ಒಡೆಯೋದನ್ನು ನಿಲ್ಲಿಸಬೇಕು ಅಂತ ಒಬ್ಬ ತಾಲೂಕು ದಂಡಾಧಿಕಾರಿಗಳು ಒಂದು ಆದೇಶ ಮಾಡಿದ ಮೇಲೆ ಈ ಮಣ್ಣು ಹೊಡೆದು ನಿಲ್ಲಬೇಕಾಗಿತ್ತು. ತಾಲೂಕು ಆಡಳಿತ ಇವತ್ತು ನಮಗೆ ಏನು ನಮ್ಮ ಒತ್ತಾಯ ಏನಾದರೆ ಅವ್ರ ಮೇಲೆ ಆರೋಪನೇ ಏನಪ್ಪ ಅಂದರೆ ಅವರೇ ನಿಂತಿದ್ದನ್ನು ಮಾಡಿಸ್ತಿದ್ದಾರೇನೋ ಅನ್ನೋಂಥ ಆರೋಪ. ಹಾಗಾಗಿ ನಾವು ಇವತ್ತಿಲ್ಲಿ ಹೋರಾಟ ಮಾಡುವಂಥ ಪ್ರಯತ್ನ ಆಯಿತು. ಸುಮಾರು ಇಲ್ಲಿ ಮಣ್ಣು ಹೊಡಿತಾ ಇದ್ದಾರೆ ಅನ್ನೋಂಥ ಸಂದರ್ಭದಲ್ಲಿ ತಾಲೂಕು ಆಡಳಿತ ಇಲ್ಲಿ ಕರೆಸಿ ನಾವು ತೋರಿಸಿದ್ರು ಕೂಡ ತಾಲೂಕು ಆಡಳಿತಕ್ಕೂ ಒಂದು ಲೆಟ್ರ್ ಕೊಡ್ತೀವಿ, ಜಿಲ್ಲಾಡಳಿತಕ್ಕೆ ಒಂದು ಲೆಟ್ರ್ ಕೊಡ್ತೀವಿ, AC ಆಫೀಸ್ಗೆ ಒಂದು ಲೆಟ್ರ್ ಕೊಡ್ತೀವಿ, ಪೊಲೀಸ್ ಇಲಾಖೆಗೆ ಒಂದು ಲೆಟ್ರ್ ಕೊಡ್ತೀವಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಇಲ್ಲಿ ಪಂಚಾಯತಿ ಅಧಿಕಾರಿಗಳು ಕೂಡ ಒಂದು ಲೆಟ್ರ್ ಕೊಡ್ತೀವಿ. ಕೆರೆ ಒತ್ತುವರಿ ಆಗ್ತಾ ಇದೆ, ಆ ಕೆರೆನ ಉಳಿಸಬೇಕು, ಕೆರೆನ ಮತ್ತೊಮ್ಮೆ ಸರ್ವೆ ಮಾಡಬೇಕು, ಸರ್ವೆ ಮಾಡಿ ಆ ಜಾಗನ ಫೆನ್ಸಿಂಗ್ ಮಾಡೋದ್ರ ಮುಖಾಂತರ ಕೆರೆ ಜಾಗ ಉಳಿಸಬೇಕು. ಇಲ್ಲಿ ಹಳ್ಳಿಗಳಲ್ಲಿ ಒಂದು 4-5 ಕುರಿಗಳಿಟ್ಕೊಂಡಿರೋಂಥ ಜನ ಇದ್ದಾರೆ, ಯಾವುದೋ ಒಂದು ಗುಂಟೆಯನ್ನು ಜಮೀನು ಇಲ್ದಿರೋಂಥವ್ರು ಆ ಕುರಿಗಳಿಂದ ಜೀವನ ಮಾಡುವಂಥವ್ರು ಇದ್ದಾರೆ, ಒಂದು 4-5 ಎಮ್ಮೆಗಳಿಟ್ಕೊಂಡು ಜೀವನ ಮಾಡುವಂಥ ಅಂಥವ್ರು ಇದು ಮೇಯಿಸುವಂಥ ಜಾಗ ಆಗಬೇಕು. ನೀರು ಬಂದಂಥ ಸಂದರ್ಭದಲ್ಲಿ ನೀರು ತುಂಬಿಕೊಳ್ಳಿ, ನೀರು ಆಚೆ ಹೋಗುವಂಥ ಸಂದರ್ಭದಲ್ಲಿ ಇಲ್ಲಿ ಕುರಿಗಳು ದನಕರುಗಳು ಮೇಯೋದಕ್ಕೆ ಗ್ರಾಮಸ್ಥರಿಗೆ ಅನುಕೂಲ ಆಗಲಿ ಅನ್ನೋಂಥ, ಸಾರ್ವಜನಿಕರ ಅನುಕೂಲ ಆಗಲಿ ಅನ್ನೋಂಥದ್ದನ್ನು ನಾವು ಮಾನ್ಯ ಅಧಿಕಾರಿಗಳಿಗೆಲ್ಲರಿಗೂ ಲೆಟ್ರ್ ಕೊಟ್ಟು ಬರ್ತೀವಿ. ನಾವು ಲೆಟ್ರ್ ಕೊಟ್ಟು ಬಂದ ಮೇಲೆ ತಾಲೂಕು ಆಡಳಿತಕ್ಕೆ ಇಲ್ಲಿಗೆ ಆಗ್ತಾಯಿದೆ ಅಂತ ಗೊತ್ತಿದೆ, ಜಿಲ್ಲಾಡಳಿತಕ್ಕೆ ಗಮನಕ್ಕೆ ತಂದಿದ್ದೀವಿ, ತಾಲೂಕು ಪಂಚಾಯತಿಯವರ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಪಂಚಾಯತಿ ಅವರ ಅಧಿಕಾರಿಗಳು ಈ ಜಾಗಕ್ಕೆ ಬಂದು ಹೋಗ್ತಾರೆ. ಇಲ್ಲೆಲ್ಲ ಬಂದು ಹೋದ ಮೇಲೆ ಈ ಮಣ್ಣನ್ನು ಇನ್ನಷ್ಟು ಒಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ನಾವು ಅಧಿಕಾರಿಗಳ ಗಮನಕ್ಕೆ ಕೊಟ್ಟರು ಆದೇಶ DC ಅವ್ರು ಹೇಳ್ತಾರೆ, ಅದನ್ನು ಇವತ್ತು ನಾವು ನಿಲ್ಲಿಸ್ಬಿಡ್ತೀವಿ, ಆ ಮಣ್ಣನ್ನು ಹೊರಗೆ ತೆಗೆಯೋದಕ್ಕೆ ಒಂದು ಸ್ವಲ್ಪ ಕಾಲಾವಕಾಶ ಬೇಕು, ತೆಗೆಸ್ಬಿಡ್ತೀವಿ ಅಂತೇಳಿ DC ಅವ್ರು ಹೇಳ್ತಾರೆ. ಆ DC ಅವರು ಹೇಳಿದ ಮೇಲೆ ಇನ್ನಷ್ಟು ಮಣ್ಣು ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತೆ ಒಂದು ಗ್ರಾಮಸ್ಥರು ಒಂದಷ್ಟು ಜನ, ಮತ್ತು ಹೋರಾಟಗಾರರು, ಮತ್ತು ಅವ್ರು ಮಣ್ಣು ಹೊಡಿತಾರದು ಬಂದು ಇಲ್ಲಿ ತಡೆಯುವಂಥ ಪ್ರಯತ್ನ ಮಾಡ್ತದೆ. ಆಗ ಬೆಂಗಳೂರು ಮೂಲದವರು, ಆ ಮುಖ ಪರಿಚಯ ಇಲ್ದಿರತಕ್ಕಂಥ ಹುಡುಗರು, ಸುಮಾರು ಎಲ್ಲ ಯಂಗ್ಸ್ಟರ್ಸ್ ಒಂದು 50ರಿಂದ 60 ಜನ ಹುಡುಗರು ನೋಡಿ ಈ ಭಾಗದಲ್ಲೆಲ್ಲ ನಿಂತಿರ್ತಾರೆ. ಯಾರಿಲ್ಲಿ ಕೇಳಕ್ಕೆ ಬರ್ತಾರೋ ಅವ್ರ ಮೇಲೆ ಏನು ಅಟ್ಯಾಕ್ ಮಾಡುವಂಥ ಪರಿಸ್ಥಿತಿ ಅವ್ರು ನಿರ್ಮಾಣ ಮಾಡ್ಕೊಂಬಂದಿರ್ತಾರೆ. ಏನಿಲ್ಲಿ ಹೋರಾಟಗಾರರ ಗಮನಕ್ಕೆ ಇದು ಮನವರಿಕೆ ಆಗಿದ್ದ ತಕ್ಷಣ 112ಗೆ ಫೋನ್ ಮಾಡ್ಕೊಂಡಿದ್ದ ತಕ್ಷಣಕ್ಕೆ ಪೊಲೀಸ್ನವರು ಇಲ್ಲಿ ಜಾಗಕ್ಕೆ ಬಂದಿದ್ದಕ್ಕೆ ಹೋರಾಟಗಾರರ ಮೇಲೆ ಅವತ್ತು ಏನು ಅಟ್ಯಾಕ್ ಮಾಡುವಂಥ ಪ್ರಯತ್ನ ತಪ್ಪಿದೆ. ಅದಾದ ಮೇಲೆ ನಾವು ಏನು ಆಡಳಿತ, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತಕ್ಕೆ ಮತ್ತು ಪೊಲೀಸಲ್ಲಿ ಇದ್ದ ಇಲಾಖೆ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಸರ್, ಇಲ್ಲಿ ಈ ರೀತಿ ಎಲ್ಲ ನಡೀತಾ ಇದೆ, ಈ ಕೆರೆನ ಭಾಳ ದೊಡ್ಡ ಮಟ್ಟದಲ್ಲಿ ಹುನ್ನಾರನ ಮಾಡಿ ಅದನ್ನು ಮುಚ್ಚುವಂಥ ಪ್ರಯತ್ನ ಆಗ್ತಾ ಇದೆ. ನಿಮ್ಮ ಗಮನಕ್ಕೆ ತಂದ ಮೇಲೆ ಇಲ್ಲಿ ಜಾಸ್ತಿ ಮಣ್ಣು ತುಂಬುವಂಥ ಕೆಲಸ ಮಾಡ್ತಾ ಇದ್ದಾರೆ, ಇದು ಸರ್ವೆ ಆಗಲೇಬೇಕು ಅಂತೇಳಿ ಹೇಳ್ತೀವಿ. ಸರ್ವೆ ಆಗಿದೆ ಅಂತೇಳಿ ಇದಕ್ಕೂ ಮೊದಲು ಕಾಜಿಕಲ್ಲಲ್ಲಿ ಮುನಿರಾಜು ಅಂತ ಕಾಂಗ್ರೆಸ್ ಮುಖಂಡರು ಅವರು ಒಂದು ದಾರ ಕಟ್ಬಿಟ್ಟು ಹೋಗ್ತಾರೆ. ಯಾರೋ ಅವರು ಅವ್ರ ತಮ್ಮ ಬಂದು ಕಟ್ಬಿಟ್ಟು ಹೋಗ್ತಾರಂತ ಇಲ್ಲಿ. ಯಾಕೆ ಇದಕ್ಕೆ ದಾರ ಕಟ್ಟೋದಕ್ಕೆ ಸರ್ವೇರ್ಗಳು ಬರಲ್ಲ, ಇನ್ನೊಂದಿಲ್ಲ. ಇಲ್ಲಿ ಅವರು ದಾರ ಕಟ್ಬಿಟ್ಟು ಹೋಗಿ ಇಲ್ಲಿ ಕರೆಕ್ಟಾಗಿದೆ, ನಾನು ಕಟ್ಟಿದ್ದೀನಿ ದಾರಾನ, ಅದರಿಂದ ಆಚೆಗೆ ಅವ್ರು ಮಣ್ಣು ನೋಡಿಲ್ಲ ಅಂತ ಅವರೇ ಮೊದಲು ಹೋರಾಟ ಮಾಡ್ತಾರೆ. ಇದು ಸರ್ಕಾರದ ಕೆರೆ ಅಂಗಳ, ನೀವು ಮಣ್ಣಾಗ್ತಿರ್ತದೆ, ಅವರು ಮಣ್ಣು ಹೊಡಿತಾ ಇರ್ತಕ್ಕಂಥ ತಪ್ಪು, ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಅವರೇ ಹೋರಾಟ ಮಾಡ್ತಾರೆ.
ಇದನ್ನು ಅವರೊಬ್ಬರು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಅವ್ರ ಜೊತೆಗೆ ಇನ್ನೊಂದಷ್ಟು ಜನ ಕೈ ಜೋಡಿಸಿ ಹೋರಾಟ ಮಾಡುವಾಗ ಅವರು ಡ್ರಾಪ್ ಆಗ್ತಾರೆ. ಯಾರೋ ಕಾಜೇಕಲ್ಲಹಳ್ಳಿ ಮುನ್ರಾಜು ಅನ್ನೋರು ಕಾಂಗ್ರೆಸ್ ಮುಖಂಡರು ಡ್ರಾಪ್ ಆಗ್ತಾರೆ. ಡ್ರಾಪ್ ಆಗಿ ಇವತ್ತು ಅವರು ಎಲ್ಲ ಸರಿ ಇದೆ ಅಂತೇಳಿ ಬೇರೆ ಹೋರಾಟಗಾರರಿಗೆ ಫೋನ್ ಮುಖಾಂತರ ಹೇಳುವಂಥದ್ದಲ್ಲಿ ನಾವು ಮಾಡಿರೋಂಥ ಕರೆಕ್ಟ್ ಇದೆ, ನಾನೇ ದಾರ ಕಟ್ಬಿಟ್ಟಿದ್ದೀನಿ, ನಾನೇ ಸರ್ವೆ ಮಾಡಿಸಿದ್ದೀನಿ ಅಂತ. ಇಲ್ಲಿ ಸರ್ವೆಗೆ ಬರುವಂಥದ್ದೇ ಆದರೆ ಒಂದು ಮಾತು ಸರ್, ನಾವಿಲ್ಲಿ ಸರ್ಕಾರಿ ಜಾಗ ಒತ್ತುವರಿ ಆಗಿದೆ ಅಂತೇಳಿ ನಾವು ಆಪಾದನೆ ಮಾಡಿರೋದಾಗಿ ದೂರದಾರರಾಗಿದ್ದೀರಿ. ನಾವು ನಮ್ಮ ಗಮನಕ್ಕೆ ಬರ್ದಿರೋ ಸರ್ವೆ ಆಗ್ತದೆ ಅಂತಂದರೆ ಸರ್ಕಾರದ ಭೂಮಿ ರೈಟ್, ನಾವು ಸರ್ಕಾರಕ್ಕೆ ಉಳಿಸ್ಬೇಕು ಅಂತೇಳಿ ಮಾಡ್ತಾ ಅದು ನಮ್ಮ ಹೆಸರಿಗೆ ಮಾಡಿಕೊಡಿ ಅಂತ ಇಲ್ಲಿ ಏನು ಅರ್ಜಿ ಹಾಕೊಂಡಿಲ್ಲ ನಾವು. ಇಲ್ಲಿ ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಏನು ನಾವು ಅರ್ಜಿದಾರರು ಇದ್ದೀವಿ, ಅರ್ಜಿದಾರರಿಗೆ ಒಬ್ರಿಗೋ ಇಬ್ರಿಗೋ ಫೋನ್ ಮಾಡಿ, ಯಾಕಂದರೆ ನಮ್ಮ ನಂಬರ್ಗಳೆಲ್ಲ ಅರ್ಜಿಗಳಲ್ಲಿದೆ, ಅರ್ಜಿದಾರರಿಗೆ ಫೋನ್ ಮಾಡಿ ನಮ್ಮನ್ನು ಮುಂದೆ ಇಟ್ಕೊಂಡು ಅವರು ಸರ್ವೆ ಮಾಡಿದ್ದಿದ್ದೆ ಆದರೆ ಇವತ್ತು ನಾವಿಲ್ಲಿ ಕುತ್ಕೊಳ್ಳೋಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅವ್ರು ನಮಗಳನ್ನ ಬಿಟ್ಟು ಸರ್ವೆ ಆಗಿದೆ ಅಂತೇಳಿ ಹೇಳಿ ದಾರ ಕಟ್ಟಿರ್ತಕ್ಕದ್ದು ನೋಡಿದ್ರೆ, ನಾವು ಮೊದಲು ತಹಶೀಲ್ದಾರ್ ಬಂದಾಗ ಜಾಗ ತೋರಿಸಿದ್ದೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಒಂದು 25ರಿಂದ 30 ಅಡಿಯಷ್ಟು ಜಾಗ ಮೊಳಕ್ಕೆ ದಾರ ಕಟ್ಟಿದ್ದಾರೆ. ಈಗ ದಾರ ಕಟ್ಟಿರಂಥ ಪುಣ್ಯಾತ್ಮ ಯಾರು? ತಹಶೀಲ್ದಾರಲ್ಲ, ಸರ್ವೇರ್ಗಳಲ್ಲ, ಕಾಜಿಕಲ್ಲಳ್ಳಿ ಮುನ್ರಾಜು ಕಾಂಗ್ರೆಸ್ ಮುಖಂಡ ಕಟ್ಟಿರ್ತಕ್ಕಂಥ ದಾರ ಅದು.
ಈಗ ಕೆರೆ ಉಳಿಸ್ಬೇಕಾದಂಥ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ?
ಕೆರೆ ಉಳಿಸಬೇಕಾಗಿರೋ ಅಧಿಕಾರಿಗಳು ಅದೇ ಹೇಳ್ತಾ ಇದ್ರೆ, ಕೆರೆ ಉಳಿಸಬೇಕಾಗಿರೋ ಸಣ್ಣ ನೀರಾವರಿ ಇಲಾಖೆ ಕೂಡ ನಾವು ಅರ್ಜಿ ಕೊಟ್ಟಿದ್ದೀವಿ. ಕೆರೆ ಉಳಿಸಬೇಕಾಗಿರೋ ಅಧಿಕಾರಿಗಳು ಇವತ್ತು ಅವರು ನಿರ್ಲಕ್ಷ್ಯ, ಅವರು ಮಾಡಲಿಲ್ಲ ಅಂತಲೇ ಇಲ್ಲಿ ಸಾಮಾಜಿಕ ಕಳಕಳಿ ಉಳ್ಳಂಥ ಎಲ್ಲ ಪ್ರಗತಿಪರ ಸಂಘಟನೆಯ ಮುಖಂಡರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರುಗಳು, ಎಲ್ಲ ಪಕ್ಷದ ಸದಸ್ಯರು, ಎಲ್ಲ ಪಕ್ಷದವರು ಇದ್ದಾರೆ ಇಲ್ಲಿ, ಇದ್ದಿದ್ದ ಪಕ್ಷ ಅಂತಿಲ್ಲ, ಎಲ್ಲ ಪಕ್ಷದ ಸದಸ್ಯರುಗಳು ಎಲ್ಲ ಕೂಡ ಇವತ್ತು ಕುತ್ಕೊಂಡು ಕೆರೆ ಉಳಿಸಬೇಕು, ನಮ್ಮ ಗ್ರಾಮಗಳಿಗೆ ಈ ಕೆರೆ ಉಳಿಬೇಕು, ಗ್ರಾಮದ ಸಾರ್ವಜನಿಕರ ಕೆರೆ ಉಳಿಬೇಕು ಅಂತೇಳಿ ಇವತ್ತು ಹೋರಾಟನ ಇಲ್ಲಿ ಮಾಡ್ತಾ ಇದ್ದೀವಿ. ನಾವು ಆರೋಪ ಮಾಡೋದಿಷ್ಟೇ, ಜಿಲ್ಲಾಧಿಕಾರಿಗೆ ನಾವು ಲೆಟ್ರ್ ಕೊಟ್ಟ ಮೇಲೆ ಇಲ್ಲಿ ಮಣ್ಣು ಹೊಡೆಯೋದು ಜಾಸ್ತಿ ಆಗ್ತದೆ, ತಹಶೀಲ್ದಾರ್ನ ಈ ಸ್ಪಾಟಕ್ಕೆ ಕರ್ಕೊಂಬಂದ ಮೇಲೆ ಇಲ್ಲಿ ಮಣ್ಣು ಹೊಡೆಯುವಂಥದ್ದು ಜಾಸ್ತಿ ಆಗ್ತದೆ. ACಗೆ ಅವ್ರ ಗಮನಕ್ಕೆ ತಂದಿದ್ದೀವಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಇಲ್ಲಿ ಸ್ಪಾಟಕ್ಕೆ ಕರೆಸಿ ನಾವಿಲ್ಲಿ ಅವ್ರ ಮುಂದೆನೇ ಹೇಳಿದ ಮೇಲೆ ಇದೆಲ್ಲ ತೋರಿಸಿದ ಮೇಲೆ ಇಲ್ಲಿ ಮಣ್ಣು ಹೊಡೆಯೋದು ಜಾಸ್ತಿ ಆಗ್ತದೆ ಅಂತಂದರೆ ಇದಕ್ಕೆ ಯಾರು ಹೊಣೆ?
ಸರ್ ಬಂದಿದ್ದು ಸರ್, ಇಷ್ಟೆಲ್ಲ ಮಾಡ್ತಾ ಇರೋದು ಯಾರು ಅಂತ
ಆರೋಪ ಮಾಡೋದಕ್ಕೆ ಇಲ್ಲಿ ತಾಲೂಕು ಆಡಳಿತನ ಇದು ತಹಶೀಲ್ದಾರ್ ನೇತೃತ್ವದಲ್ಲಿ ಆಗ್ತಾ ಇದೆ.
ಬಂದಿದ್ದು.
ಪಂಚಾಯತಿ ಅಧಿಕಾರಿ ಇಲ್ಲಿ ಇದು ನರಸಾಪುರ ಪಂಚಾಯತಿ, ಬೆಳ್ಳೂರು ಪಂಚಾಯತಿ ಅಧಿಕಾರಿಗಳು, ಆಡಳಿತ ಅಧಿಕಾರಿಗಳ ಸಮ್ಮುಖದಲ್ಲಿ ಇದಾಗ್ತಾ ಇದೆ, ಅವ್ರದ್ದೇ ಕುಮ್ಮಕ್ಕು. ಇಲ್ಲಾಂತಂದರೆ ಇಲ್ಲಿ ಬೇರೆಯವರು ಬಂದು ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅವ್ರು ಈ ಜಾಗಕ್ಕೆ ಬಂದ ಮೇಲೆ ಜಾಸ್ತಿ ಆಗ್ತಾ ಇದೆ ಅನ್ನೋದಕ್ಕೆ ನಾವು ಆರೋಪ ಮಾಡ್ತಾ ಇದ್ದೀವಿ, ಇದು ನೇರವಾಗಿ ಆರೋಪ ಮಾಡ್ತಾ ಇದ್ದೀವಿ. ಈ ಜಾಗಕ್ಕೆ ಸಂಪೂರ್ಣ ಹೊಣೆಗಾರಿಕೆ ಹೊತ್ಕೊಂಡು ಇಲ್ಲಿ ಮಣ್ಣನ್ನು ತುಂಬಿಸ್ಕೊಡ್ತೀನಿ, ಈ ಕೆರೆನ ಮುಚ್ಚೋದಕ್ಕೆ ನಾನು ಸಂಪೂರ್ಣ ನಿಮ್ಮ ಬೆಂಬಲವಾಗಿ ನಿಲ್ಲುತ್ತೀನಿ ಅಂತೇಳಿ ತಹಶೀಲ್ದಾರರು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇಬ್ಬರೂ ಸಂಪೂರ್ಣವಾಗಿ ಅವ್ರ ಜೊತೆಗೆ ನಿಂತಿರೋದ್ರಿಂದಲೇ ರಾಜಾರೋಷವಾಗಿ ನಾವಿಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ, ಇಲ್ಲಿ ಕೆಲಸನೂ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇಲ್ಲಿ ಕೆಲಸ ಮಾಡ್ತಾ ಇರೋಂಥದ್ದು ಅಧಿಕಾರಿಗಳ ಗಮನದಲ್ಲಿ ಇದ್ರೂ ಆ ಕೆಲಸ ನಿಲ್ಲಿಸುವಂಥ ಪ್ರಯತ್ನ ಮಾಡಿಲ್ಲ. ನಾವು ಯಾಕೆ ನಿಲ್ಲಿಸುವಂಥ ಪ್ರಯತ್ನ ಮಾಡಿ, ನಾವು ನಿಲ್ಲಿಸೋಂಥದಕ್ಕೆ ಹೋಗಿ ಗಲಾಟೆಗಳು ಮಾಡಿಕೊಂಡು ನಾವೇನು ಕೇಸುಗಳು ಹಾಕೊಂಡ್ರೆ ಅವಾಗ ಕೂಡ ಕೇಸುಗಳು ಹಾಕೋದು, ಅವ್ರನ್ನ ಬಿಟ್ಟು ಹೋರಾಟಗಾರರ ಮೇಲೆ ಕೇಸುಗಳು ಹಾಕ್ತಾರೆ. ಹಾಗಾಗಿ ಪಂಚಾಯತ್ ಏನು ಸಂಬಂಧಪಟ್ಟ ಅಧಿಕಾರಿಗಳಿಲ್ಲಿ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳಿರ್ಬೋದು, ತಹಶೀಲ್ದಾರ್ ಇರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿರ್ಬೋದು, ಇಲ್ಲಿಗೆ ಬರುವ ತನಕನವೇ ಈ ಹೋರಾಟನ ಮುಂದುವರಿಸ್ತಾ ಇರ್ತೀವಿ. ಈ ಒಂದು ಮಾತಾಡೋಕ್ಕೆ ಇಷ್ಟಪಡ್ತೀವಿ ಸರ್.
ಏನು ಕೆರೆಗಳನ್ನು ಮುಚ್ಚೋದಕ್ಕೆ, ಈ ರೀತಿ ಕೆರೆಗಳನ್ನು ನೀರು ನಿಲ್ಲದೇ ಇರೋಂಥದ್ದಕ್ಕೆ ಭಾಳ ಪ್ರೀ ಪ್ಲ್ಯಾನ್ ಮಾಡಿ ಕೋಲಾರ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳನ್ನು ಮರವಿಗಳನ್ನು ಸುಮಾರು ಒಂದು ಕಲ್ಲು ವರ್ಷ, ಎರಡು ಕಲ್ಲು ವರ್ಷ ತೆಗೆದಾಕಿದ್ದಾರೆ. ಒಂದು ಕಲ್ಲು ವರ್ಷ, ಎರಡು ಕಲ್ಲು ವರ್ಷ ಕೆರೆಗಳ ಮಣ್ಣನ್ನು ಅದು ಏನು ಮರವೆ ಕಟ್ಟೆಗಳ ಕಿತ್ತಾಕಿರೋದ್ರಿಂದ ಇಲ್ಲಿ ನೀರು ನಿಲ್ಲುವಂಥ ಸಂಖ್ಯೆ ಕಡಿಮೆ ಆಯಿತು. ಯಾವಾಗ ನೀರು ನಿಲ್ಲೋದು ಕಮ್ಮಿ ಆಯಿತು, ಆ ಜಾಗಗಳ ಒತ್ತುವರಿ ಆಗೋದಕ್ಕೆ ಅವಕಾಶ ಆಯಿತು. ಇದಕ್ಕೆ ಸಂಪೂರ್ಣವಾಗಿ ಜವಾಬ್ದಾರಿ ಸಣ್ಣ ನೀರಾವರಿ ಇಲಾಖೆಯವರು. ಕೆರೆ ಎಷ್ಟು ಆಳ ಇದೆ, ಎಷ್ಟು ಅಗಲ ಇದೆ ಅಂತ ಗೊತ್ತಾಗಿರ್ತಕ್ಕಂಥದ್ದು ಅವ್ರಿಗೊಬ್ರಿಗೆ. ಈಗ ಅವ್ರಿಗೆ ಗೊತ್ತಿಲ್ಲ ಅನ್ನೋದಕ್ಕೆ ಗ್ರಾಮಸ್ಥರು ನಾವು ಇಷ್ಟಿದೆ ಅಂತ ಹೇಳುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತು ಕೆರೆ ಮಧ್ಯದಲ್ಲಿ ಒಂದು ಕಲ್ಲಾಕ್ತಿದ್ರು, ಇಷ್ಟು ನೀರು ಬಂದರೆ ಇಷ್ಟು ದೂರ ನಿಲ್ಲಬೇಕು ಅಂತಿತ್ತು. ಇವತ್ತು ಆ ಕೆರೆಯಲ್ಲಿ ಆ ಕಲ್ಲುಗಳಿಲ್ಲ. ಫಸ್ಟು ಆ ಕಲ್ಲುಗಳು ಕಿತ್ತಾಕಿ ಮರವೆಗಳು ಕೀಳುವಂಥ ಪ್ರಯತ್ನ ಆಯಿತು. ಕೆರೆಗಳನ್ನ ಪ್ಲ್ಯಾನ್ ಮಾಡಿ ಕೆರೆಗಳನ್ನು ಪೂರ್ತಿ ನಾಶ ಮಾಡೋದಕ್ಕೆ ಇಲಾಖೆ ಅಧಿಕಾರಿಗಳನ್ನು, ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಇವರೆಲ್ಲ ಸಂಪೂರ್ಣ ಹೊಣೆಗಾರಿಕೆಯಲ್ಲಿ ಅವರು ಕೆರೆಗಳು ಮುಚ್ಚುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾರೋ ಬಂದು ಇದನ್ನು ಲಾಭ ಪಡ್ಕೊತಾ ಇದ್ದಾರೆ. ಕಡಿಮೆ ಅಂತಂದ್ರೂ ಕೂಡ ಇವಾಗಿದು ಸುಮಾರು 30ರಿಂದ 35 ಕೋಟಿ ಬೆಲೆ ಬಾಳುವಂಥ ಆಸ್ತಿಯಾಗಿದೆ.